ಶಿರಾ ತಾಲೂಕಿನ ಹುಲಿಕುಂಟೆ ಹೋಬಳಿಯ ಪ್ರಸಿದ್ಧ ಶ್ರೀ ದಿಬ್ಬದ ವೀರಬೊಮ್ಮಣ್ಣ ಸ್ವಾಮಿ ಜಾತ್ರಾ ಮಹೋತ್ಸವದ ಅಂಗವಾಗಿ ನಡೆದ ಕಲ್ಲುಗಾಲಿ ರಥೋತ್ಸವದಲ್ಲಿ ಪಾಲ್ಗೊಂಡು ಭಕ್ತರಿಗೆ ಆಶೀರ್ವಚನ ನೀಡಿದ್ರು ಸ್ಫಟಿಕಪುರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ನಂಜಾವಧೂತ ಮಹಾಸ್ವಾಮಿಗಳು. Tumakuru ಹಾಲು ಒಕ್ಕೂಟದ ನಿರ್ದೇಶಕ ಎಸ್ಆರ್ ಗೌಡ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಎಸ್ ರಾಮಕೃಷ್ಣ, ಹೊಸಹಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಡಿ ಗಂಗಾಧರ್, ಮಾಜಿ ಅಧ್ಯಕ್ಷ ಗಂಗಾಧರಯ್ಯ, ಪೂಜಾರ್ ಗಂಗಾಧರ್, ಮುಖಂಡರಾದ ಡಿ ನಾಗರಾಜು, ಡಿ ಜಗದೀಶ್, ಸಣ್ಣರಂಗಪ್ಪ, ಪೂಜಾರ್ ಗಂಗಾಧರ್, ಬಂಡಿಕಾರ ನಾಗಭೂಷಣ್, ಗೌಡರ ನಾಗರಾಜ್, ರಂಗನಾಥ್, ಕುಮಾರ್, ಪೂಜಾರರು, ಯಜಮಾನರು, ಏಳು ಬಂಡಿ ಬಂಡಿಕಾರರು, ಮಟ್ಟಕ್ಕಿ ಯಜಮಾನರು, ಅಣ್ಣತಮ್ಮಂದಿರು, ನೆಂಟರು, ಕೋಲುಕಾರರು, ದಳವಾಯಿಗಳು, ದಾಸಯ್ಯನವರು, ಎಳವನವರು ಸೇರಿದಂತೆ ಹನ್ನೆರಡು ಮಂದಿ ಕೈವಾಡಸ್ಥರು ಸೇರಿದಂತೆ ರಾಜ್ಯದ ನಾನಾ ಜಿಲ್ಲೆಗಳ ಸಾವಿರಾರು ಭಕ್ತರು ರಥೋತ್ಸವದಲ್ಲಿ ಪಾಲ್ಗೊಂಡರು.
ಅಷ್ಟು ಸೇವೆ ಮಾಡಬೇಕು ಅನ್ನುವಂಥ ಜನ. ಹಾಂ, ಅದರಿಂದ ಯಾರೇನು ಇಲ್ಲಿ ನಾವೆಲ್ಲ ಯಜಮಾನಿಕೆ ಮಾಡಬೇಕು, ನಮ್ಗೆ ಅದೇ ಬೇಕು ಇದೇ ಬೇಕು ಅಧಿಕಾರ ಬೇಕು ಅಂತೇಳಿ ಕೇಳೋ ಅಂಥವ್ರಿಲ್ಲ. ಅದರಿಂದ ಆ ಯಜಮಾನ್ ಬಂಡ್ಕಾರ ಏನಿದ್ದಾರೆ ಅವರೆಲ್ಲ ಏನು ಮಟ್ಟಕ್ಕಿ ಗೌಡ್ರು, ಆಮೇಲೆ ನಮ್ಮ ಹಳೆ ಪೂಜಾರರು, ಹೊಸ ಪೂಜಾರಿ ಇದ್ದಾರೆ, ಅವ್ರ ನೇತೃತ್ವದಲ್ಲೇ ಮಾಡಿ. ನೀವೆಲ್ಲ ವೀರಬೊಮ್ಮನಹಳ್ಳಿ ಅವರು ಯಾವ ಪ್ರತಿಷ್ಠೆಗೂ ಬೀಳಬೇಡ್ರಿ. ಏನು ಗಂಗಾಧರ್ ಅವರೇ, ಹಾಂ, ಯಾವ ಪ್ರತಿಷ್ಠೆಗೂ ಬೀಳಬೇಡಿ. ನೀವು ಸಣ್ಣವರಾಗ್ರಿ, ಹಾಂ, ನೀವು ಸಣ್ಣವರಾಗ್ರಿ, ನಿಮ್ಮೂರಿನ ದೇವಸ್ಥಾನ ದೊಡ್ಡದಾಗಲಿ. ಹಾಂ, ವೀರಬೊಮ್ಮಣ್ಣನ ದೊಡ್ಡವನ್ ಮಾಡ್ರಿ. ಹಾಂ, ವೀರಬೊಮ್ಮಣ್ಣನ ಮುಂದೆ ನಾವೆಲ್ಲ ಸಣ್ಣವರಾಗೇ ಇರೋಣ. ಹಾಂ, ಅದರಿಂದ ಎನಗಿಂತ ಕಿರಿಯರಿಲ್ಲ ಅಂತ, ಆ ವೀರಬೊಮ್ಮಣ್ಣನ ಭಕ್ತರಿಗಿಂತ ಹಿರಿಯರಿಲ್ಲ ಅಂತ. ಹಾಂ, ಅದರಿಂದ ಭಕ್ತರನ್ನ ನೀವು ಸಂತೋಷ ಪಡಿಸ್ಬೇಕು. ನಿಮ್ಮನ್ನೆಲ್ಲ ಇಟ್ಟಿರೋದು ಯಾಕೆ? ಯಜಮಾನ್ರನ್ನ, ಬಂಡಿಕಾರನ್ನ, ಆ ಇಲ್ಲಿ ಕೋಲ್ಕಾರನ್ನ, ಆ ನಿಮ್ಮನ್ನೆಲ್ಲ ಇಟ್ಟಿರೋದು ಏನಕ್ಕೆ? ಆ ಈ ಪೂಜಾರನ್ನ ಏನಕ್ಕೆ ಇಟ್ಟಿರೋದು? ದೇವ್ರ ಸೇವೆ ಮಾಡ್ಬೇಕು ನೀವು ಅಂತ, ದೇವ್ರನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ. ದೇವ್ರು ನಿಮ್ ಬಂದು ಚೆನ್ನಾಗಿ ನೋಡ್ಕೋಬೇಕೇನು? ಆ ದೇವರು ಸೋರೋ ಮನೇಲಿದ್ರೆ ನಿಮಗೆ ಅದೆಂಗೆ ಶ್ರೇಯಸ್ಸಾಗತ್ತೆ? ಆಗ್ಬಾರ್ದು. ಅದರಿಂದ ನೀವು ಫಸ್ಟು ವೀರಬೊಮ್ಮಣ್ಣನ ಚೆನ್ನಾಗಿಡ್ಬೇಕು. ಹಾಂ, ನಿಮ್ಮ ಮನೆಗಳು ಕೂಡ ಅದೇ ಥರ ಬೆಳಗ್ಬೇಕಲ್ಲ. ವೀರಬೊಮ್ಮನ ಗುಡಿ ಗೋಪುರ ಎಷ್ಟು ಎತ್ತರಕ್ಕಿದೆಯೋ ನಿಮ್ಮ ಮನೆನೂ ಹಂಗೆ ಎತ್ತರವಾಗಿ ಬೆಳಿಬೇಕಲ್ಲ. ಆ ನಿಮ್ಮ ವಂಶಗಳು ಉದ್ಧಾರ ಆಗ್ಬೇಕಲ್ಲ. ಅದರಿಂದ ನೀವು ದೇವ್ರನ್ನ ಚೆನ್ನಾಗಿ ನೋಡ್ಕೋಬೇಕು. ಮೊದಲೆಲ್ಲ ಎಲ್ಲಾದರೂ ಹಿರಿಯರು ಹೊರಟ್ರೆ ಆ ಮನೆ ಮಠ ಎಲ್ಲ ಜೋಕೆ ಅಂತ. ಆ ಮಠ ಅಂದರೆ ಈ ದೇವಸ್ಥಾನಗಳು. ಆ ನಿಮ್ಮ ಮನೆ ಎಷ್ಟು ಚೆನ್ನಾಗಿ ಇಟ್ಕೊಳ್ತೀರಾ, ನಿಮ್ಮ ದೇವಸ್ಥಾನಗಳನ್ನು ಕೂಡ ಅಷ್ಟೇ ಚೆನ್ನಾಗಿ ಇಟ್ಕೋಬೇಕು. ನಮ್ಮ ಮಠನೂ ನೀವು ಅಷ್ಟೇ ಚೆನ್ನಾಗಿ ಇಟ್ಕೊಂಡಿದ್ದೀರಾ. ಹಾಂ, ನೀವೆಲ್ಲ ಇದ್ದೀರಾ ಅನ್ನೋ ಧೈರ್ಯದ ಮೇಲೆ ನಾನು ಅಲ್ಲಿರ್ತೀನಿ, ಏನೇನು ತೊಂದರೆ ಇಲ್ಲ, ಇವರೆಲ್ಲ ಇದ್ದಾರೆ ಅಂತೇಳಿ. ಹಾಂ, ಅದನ್ನೆಲ್ಲ ಮಾತಾಡ್ತಾ ಇರ್ತೀವಿ. ಏ ಮಠದಲ್ಲಿ ಇಬ್ಬರೇ ಇದ್ದಾರೆ, ಮೂವಾರೇ ಇದ್ದಾರೆ ಅಂತ. ಇಬ್ಬರೇ ಮೂವಾರೇ ನಾವು ಪ್ರತಿನಿಧಿಗಳು ಅಷ್ಟೇ ಅಪ್ಪ, ನಾವೆಲ್ಲ ವಾಚ್ಮ್ಯಾನ್ಗಳು. ಹಾಂ, ನಿಜವಾದ ಓನರ್ಸ್ ಹಳ್ಳಿಗಳಲ್ಲಿ ಇರ್ತಾರೆ ಅಂತ. ಹಾಂ, ಭಕ್ತರೇ ನಿಜವಾದ ಓನರ್ಸು. ಹಾಂ, ನಾವೆಲ್ಲ ನಿಮ್ಮ ಆಸ್ತಿಗಳನ್ನ ಕಾಯಕ್ಕೆ ನಮ್ಮನ್ನಲ್ಲಿ ಇಟ್ಟಿರೋದು ನೀವು. ಅದರಿಂದ ನೀವು ಕೂಡ ಇಲ್ಲಿ ನಿಜವಾದ ವಾಚ್ಮ್ಯಾನ್ಗಳು. ವೀರಬೊಮ್ಮಣ್ಣನಿಗೆ ನೀವೆಲ್ಲ ಕಾವಲುಗಾರರುಗಳು, ಸೇವಕರು ನೀವು. ಆ ಭಾವನೆ ಯಾವಾಗಲೂ ತಲೆಯಲ್ಲಿರ್ಬೇಕು ನಿಮಗೆ. ಅದಿದ್ದರೆ ದೇವಸ್ಥಾನನೂ ಆಗ್ತದೆ, ಏನು ಬೇಕಾದರೂ ಆಗ್ತದೆ.